ಏನು ಬಿಸಿಲು ರಾಮ ರಾಮ, ಬೆಟ್ಟದ ಮೇಲೆ ಹೋದ್ರು ಬಿಸಿಲು ಶೆಕೆ. ಎಲ್ಲ ನಮ್ಮ ಹೆಂಗಸಮ್ಮಣ್ಣ ನಡ್ಕೊಂಡ್ ಬರ್ತಾ ಐತೆ.
ಇದ್ದೆ ಬೆಟ್ಟದ ಮೇಲೆ ಸೆಕೆನೆ ತಿಳ್ಕೊಬಿಟ್ಟು ಅಣ್ಣ.
ಅಲ್ಲ ಕಣಣ್ಣ, ಕೈಯಲ್ಲಿ ಛತ್ರಿ ಇಟ್ಕೊಂಡು ಬಿಸಿಲು ಅಂತ ಇಲ್ಲ ನೀನು ತೆಗಿಯೋಣ ಛತ್ರಿನ, ತೆಗಿಯೋಣ.
ಅಣ್ಣ ನೋಡ್ಕೊಳ್ಳಿಲ್ಲ, ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ ಅಣ್ಣ ಛತ್ರಿ.
ನನಗೂ ಬಿಸಿಲು ಬಿಸಿಲು ನನಗೂ ಬೇಕಾಗ್ತದೆ ಛತ್ರಿ.
ಅಣ್ಣ ಈಗ ತಣ್ಣಗಾಯ್ತಣ್ಣ.
ಬರೋಣ ಬರೋಣ ಬರೋಣ, ಹೋಗೋಣ ಬರೋಣ.
ಅಣ್ಣ ಬಿಡೋಣ, ಕೆಳಗ್ ಬಿಡೋಣ, ಬಾರಿ.
ಬಾ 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 ಬಾ. ನಾನು ಅಣ್ಣ, ನೀನೊಬ್ನೇನ ಇನ್ನು ಯಾರನ್ನ ಅವ್ರ? ಹಾ
ಅಣ್ಣ ನಮ್ ಹುಡುಗರು ಬರ್ತಾವ್ರಣ್ಣ ಇನ್ನ.
ಬರ್ತಾವ್ರ?
ಹೌದಣ್ಣ.
ಒಳ್ಳೆ ಕೂಗು ಬರ್ಲಿ ಅವರು.
ಅಪ್ಪ ಬರ್ರಪ್ಪ, ಟೈಮ್ ಆಯ್ತು, ಬರ್ರ ಬರ್ರ ಬರ್ರಪ್ಪ, ಬರ್ರಿ, ಟೈಮ್ ಆಯ್ತು, ಬರ್ರಪ್ಪ.
ಅಣ್ಣ ಬರ್ರಿ ಬರ್ರಿ ಬರ್ರಿ. ಬಾರಣ, ಬಿಸಿಲು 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 ಬಾರಣ.
ಓನಪ್ಪ ಬರೋಣ, ಬರ್ರಪ್ಪ, ಹುಡುಗರು ಬರ್ರಪ್ಪ ನಿಧಾನ.
ಅಪ್ಪ ಏನ್ ಬಿಸಿಲಪ್ಪ, ಅಬ್ಬಬ್ಬಬ್ಬಬ್ಬ ಏನ್ ಶೆಕೆನಪ್ಪ.
ಹೌದು. ಹೌದು.
ಶೆಕೆ ಆಗ್ತದಣ್ಣ ನಮಗೆ, ಶೆಕೆ ಆಗ್ತದಣ್ಣ. ಏನೇನ
ಸೆಕೆ ಆಗ್ತದಣ್ಣ ನಮಗೆ, ಸೆಕೆ ಆಗ್ತದಣ್ಣ.
ಶೆಕೆ ಆಗ್ತದಣ್ಣ ಮೈಗೆ, ಶೆಕೆ ಆಗ್ತದಣ್ಣ.
ಸೆಕೆ ಆಗ್ತದಣ್ಣ ಮೈಗೆ, ಸೆಕೆ ಆಗ್ತದಣ್ಣ.
ಒಳ ಒಳಗೆ ಬೆಟ್ಟದ ಮ್ಯಾಲೆ, ಭೂಮಿಯ ಮ್ಯಾಲೆ, ಮನೆಯ ಒಳಗಡೆ, ಬೆಟ್ಟದ ಮ್ಯಾಲೆ, ಬಸ್ಸಿನ ಒಳಗಡೆ, ಗಾಡಿ ಒಳಗಡೆ, ಗಾಳಿ ಬೀಸ್ರೋ ಫ್ಯಾನ್ ಹಾಕ್ರೋ, ಗಾಳಿ ಬೀಸ್ರೋ
ಸೆಕೆ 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 ಸೆಕೆ. ಗಾಳಿ ಬೀಸ್ರೋ ಫ್ಯಾನ್ ಹಾಕ್ರೋ, ಗಾಳಿ ಬೀಸ್ರೋ ಫ್ಯಾನ್ ಹಾಕ್ರೋ.
ಶೆಕೆ ಆಗ್ತದಣ್ಣ ನಮಗೆ, ಶೆಕೆ ಆಗ್ತದಣ್ಣ.
ಸೆಕೆ ಆಗ್ತದಣ್ಣ ನಮಗೆ, ಸೆಕೆ ಆಗ್ತದಣ್ಣ.
ಶೆಕೆ ಆಗ್ತದಣ್ಣ ಮೈಗೆ, ಶೆಕೆ ಆಗ್ತದಣ್ಣ.
ಸೆಕೆ ಆಗ್ತದಣ್ಣ ಮೈಗೆ, ಸೆಕೆ ಆಗ್ತದಣ್ಣ.
ಮೈಗೆ ಶೆಕೆ ಆಗ್ತದಣ್ಣ,
ಮೈಗೆ ಸೆಕೆ ಆಗ್ತದಣ್ಣ, ಮೈಗೆ ಸೆಕೆ ಆಗ್ತದಣ್ಣ.
ಜಾಸ್ತಿ ಆಗ್ತಿದೆ.
ಹಾ
ಒಂದ್ಸತಿ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡೋಗ್ರಪ್ಪ.
ಏನ ಮಗಳೇ, ಶೆಕೆ ಜಾಸ್ತಿ ಆಗ್ತದೆ, ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗ್ಬೇಕಾ? ಸ್ವಿಮ್ಮಿಂಗ್ ಪೂಲ್ ಬಾವಿಗಳಲ್ಲಿ ನೀರೇ ಇಲ್ಲ, ಎಲ್ಲ ಗೊತ್ತೋಗವೇ ಮಗಳೇ. ನೋ ಸ್ವಿಮ್ಮಿಂಗ್, ಫೀಲ್ಡ್ ಅಲ್ಲಿ running jumping running jumping running jumping.
ಸೆಕೆ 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 ಸೆಕೆ
ಶೆಕೆ ಶೆಕೆ, ಒಳಗೆ ಹೊರಗೆ ಶೆಕೆ ಶೆಕೆ, ಒಳಗೆ ಹೊರಗೆ ಶೆಕೆ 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 ಶೆಕೆ,
ಬಸ್ಸಲ್ಲೋದ್ರು ಸೆಕೆ ಸೆಕೆ.
ಶೆಕೆ ಮರ್ರೆ ಶೆಕೆ ಮರ್ರೆ ಶೆಕೆ ಮರ್ರೆ. ಆಮ್ಯಾಲೆ ಕೈ ಕಾಲು, ಕಣ್ಣು ಮೂಗು, ಮೈ ಕೈ, ಹೊಟ್ಟೆ ಎಲ್ಲ.
ಉರಿ ಉರಿ. ಅಣ್ಣ, ಏನ್ ಬಿಸ್ಲನ ಇದು?
ಆ ಆ
ಈ ಬಿಸಿಲಿಗೆ ಹೊಟ್ಟೆ ಎಲ್ಲ ಉರಿ ಉರಿ ಕರ್ಣ, ಉರಿ ಉರಿ.
ಹೊಟ್ಟೆ ಎಲ್ಲ ಹೊಟ್ಟೆ ಎಲ್ಲ ಹೊಟ್ಟೆ ಎಲ್ಲ ಗಾಳಿ ಬೀಸ್ರೋ,
ಉರಿ ಉರಿ. ಉರಿ ಉರಿ, ಉರಿ ಉರಿ. ಗಾಳಿ ಬೀಸ್ರೋ, ಫ್ಯಾನು ಹಾಕ್ರೋ, ಗಾಳಿ ಬೀಸ್ರೋ, ಫ್ಯಾನು ಹಾಕ್ರೋ.
ಶೆಕೆ ಆಗ್ತದಣ್ಣ ನಮಗೆ, ಶೆಕೆ ಆಗ್ತದಣ್ಣ,
ಸೆಕೆ ಹಾಕದಣ್ಣ ನಮಗೆ, ಸೆಕೆ ಹಾಕದಣ್ಣ.
ಹಾ.
ಏನ್ ಮಾಡ್ಬೇಕಣ್ಣ?
ಉಯ್ಯೋ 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 ಉಯ್ಯೋ. ಓ,
ಮಳೆನೇ ಬರ್ತಾ ಇಲ್ಲ.
ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಗುಡ್ಡೆ ಕಲ್ಲಿಗೆ ಪೂಜೆ, ಗುಡ್ಡೆ ಕಲ್ಲು ಪೂಜೆ, ಕಪ್ಪೆ ಮದುವೆ, ಕತ್ತೆ ಮದುವೆ, ಕತ್ತೆ ಮದುವೆ, ಕಪ್ಪೆ ಮದುವೆ.
ಹಾ. ಮಾಡಿಸ್ತೇವೆ, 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 ಮಾಡಿಸ್ತೇವೆ.
ಇವು ಯಾವ ಬೇಡ ಅಂದ್ರೆ ಚಂದ್ರಮ್ಮನ ಮದುವೆ ಮಾಡಿಸ್ತೀವಿ.
ಹಾ. ನೋ!
ಓ
ಚಂದ್ರಮ್ಮನ್ ಮದುವೆ ಮಾಡ್ಸೋದು ಗಂಡು ಗಂಡಿಗೆ ಮದುವೆ ಮಾಡ್ಸೋದು.
ಹಾ, ಹಂಗಂತೀಯ?
ಹಾ.
ಹಂಗಾದ್ರೆ ಇವಾಗ ಈ ಪ್ರಪಂಚದಲ್ಲಿ ಯಾರ್ಯಾರು ಮದುವೆ ವಯಸ್ಸಿಗೆ ಬಂದವರು ಗಂಡು ಹೆಣ್ಣು ಅವ್ರಿಗೆಲ್ಲ ಸೇರಿ ಮದುವೆ ಮಾಡಿಸ್ಬಿಡೋಣ.
ಹಾ.
ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ.
ಅಣ್ಣ, ಮಳೆ ಬರೋದಾದ್ರೆ ಈ ಪ್ರಪಂಚಕ್ಕೆ ಮದುವೆ ಮಾಡ್ತೀರಂದ್ರಲ್ಲ, ಈ ಪ್ರಪಂಚಕ್ಕೆ ಯಾಕೆ ಮಾಡ್ತೀರಣ್ಣ?
ಹಾ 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 ಹಾ.
ಮಳೆ ಬರೋದಾದ್ರೆ ನಾನೇ ಹತ್ತು ಮದುವೆ ಮಾಡ್ಕೊಂತೀನಣ್ಣ.
ಏನ್ ಆಸೆ, ಏನ್ ಆಸೆ ಮುಂದೆ ಅದಕ್ಕೆ.
ಈ ಸುಂದರಾಂಗನ್ ಬೇರೆ ಹತ್ತು ಮದ್ವೆ ಅಂತ. ನನ್ ಪಕ್ಕದಾಗ ನಾನಿಲ್ವೇ ನಿನ್ ಹೆಂಡ್ತಿ?
ಅಲ್ಲ ನನ್ನ ಮುದ್ದಿನ ರಾಣಿ, ನಾನು ಅಂದಿದ್ದೇನಂದ್ರೆ ಮಳೆ ಬರೋದಾದ್ರೆ ನಾನೇನೆ ನಿನ್ನ ಹತ್ತು ಸಲ ಮದುವೆ ಆಗ್ತೀನಿ ಅಂದೆ.
ಆ?
ಶ್ರೀಮದ್ ರಮಣ ಗೋವಿಂದ, ಶ್ರೀಮದ್ ರಮಣ ಗೋವಿಂದ.
ಮಳೆ ಬರೋದಾದ್ರೆ ದಿನಾ ಒಂದೊಂದು ಪೂಜೆ ಮಾಡ್ತಾ ಇದ್ವಿ, ಅದಾಗಲ್ಲ ಅಣ್ಣ.
ಹಾ, ಹೌದಲ್ವಾ?
ಆ ತರ ಬೇರೆ ಏನಾದ್ರೂ ಆಪ್ಷನ್ ಇದ್ರೆ ಹೇಳಣ್ಣ.
ಹಾ, ಬೇರೆ ಆಪ್ಷನ್ ಹೇಳ್ಬೇಕಂತ ತಾನೆ?
ಆ
ಅದಕ್ಕೆ ಎಲ್ರು ಗಿಡ ಬೆಳೆಸಿರಣ್ಣ, ನೀವು ಮರ ಬೆಳೆಸಿರಣ್ಣ,
ಗಿಡ ಬೆಳೆಸಿರಣ್ಣ, ನೀವು ಮರ ಬೆಳೆಸಿರಣ್ಣ, ಗಿಡ ಬೆಳೆಸಿರಣ್ಣ, ನೀವು ಮರ ಬೆಳೆಸಿರಣ್ಣ.
ಈರಣ್ಣ ಮರ ಮನೆಯ ಮುಂದೆ ಬೆಟ್ಟದ ಮೇಲೆ ರಸ್ತೆ ಬದಿಗೆ
ಗಿಡ ಬೆಳೆಸಿರಿ, ಮರ ಬೆಳೆಸಿರಿ,
ಗಿಡ ಬೆಳೆಸಿರಿ, ಗಿಡ ಬೆಳೆಸಿರಿ,
ಮನೆಯ ಮುಂದೆ ಎಲ್ಲೆಂದರಲ್ಲೇ ಎಲ್ಲೆಂದರಲ್ಲೇ
ಗಿಡ ಬೆಳೆಸಿರಿ,
ಗಿಡ ಬೆಳೆಸಿರಿ.
ಗಿಡ ಬೆಳೆಸಿರಣ್ಣ, ಎಲ್ಲರೂ ಗಿಡ ಬೆಳೆಸಿರಣ್ಣ.
ಬಲ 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 ಬಲ. ಅಬ್ಬಬ್ಬ.
ಶೆಕೆ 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 ಅಣ್ಣ, ಶೆಕೆ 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 ಶೆಕೆ.
ಸೆಕೆ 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 ಸೆಕೆ.
ಸೆಕೆ ಎಲ್ಲಿ ಕುಂತ್ರು ಸೆಕೆ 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 ಸೆಕೆ. ಏನ್ ಎಲ್ಲ ಬಿಚ್ಚಾಕ್ ಮಲಗಿದ್ಯಲ್ಲ?
ಅಯ್ಯಯ್ಯಯ್ಯಯ್ಯ, ಏನ್ ಹೇಳೋದಣ್ಣ, ಇದೊಂದೈತ್ ನೋಡಣ್ಣ, ಇದು ಬಿಚ್ಚಾಕ್ಬಿಟ್ರೆ ಸೆಕೆ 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 ಸೆಕೆ. ಏನಣ್ಣ?
ಯಾರ್ದಣ್ಣ ನಿಂದ?
ಅಯ್ಯೋ, ಏನ್ ಹೇಳ್ತಿ ಗಂಡ, ಈ ಬಿಸಿಲಿಗೆ ಸೆಕೆ ಸೆಕೆ. ಮನೆ ಬಿಟ್ಟು ಹೊರಗಡೆ ಬಂದ್ರು ಸೆಕೆನೆ, ಗಿಡದ ಕೆಳಗೆ ಕುತ್ಕೊಂಡ್ರು ಸೆಕೆನೆ ಕಣಣ್ಣ. ಸೆಕೆ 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 ಸೆಕೆ.
ಶೆಕೆ ಶೆಕೆ, ಒಳಗೆ ಹೊರಗೆ ಶೆಕೆ ಶೆಕೆ, ಒಳಗೆ ಹೊರಗೆ ಶೆಕೆ ಶೆಕೆ. ಎ ಬಿ ಸಿ ಡಿ ಶೆಕೆ ಶೆಕೆ, ಎ ಟು ಝೆಡ್ ಶೆಕೆ ಶೆಕೆ, ಎ ಟು ಝೆಡ್ ಶೆಕೆ ಶೆಕೆ.
ಓ, ಮಳೆ ಬರ್ಬೇಕಾದ್ರೆ ಗಿಡ ಮರ ಬೆಳೆಸ್ರಿ ಅಂತ ಹೇಳಿದ್ರಿ ನೀವು.
ಓ, ಹಾ.
ಹೆಂಗಣ್ಣ ಬೆಳೆಸೋದು?
ಹೆಂಗಂತೀಯ? ನೋಡು, ನಮ್ಮ ಸಾಲು ಮರದ ತಿಮ್ಮಕ್ಕ ಬೆಳೆಸೋಳಲ್ಲ ಮರನ, ಹಂಗ ಬೆಳೆಸ್ಬೇಕಣ್ಣ.
ಹೌದಾ?
ಗಿಡ ಬೆಳೆಸಿರಣ್ಣ, ಎಲ್ಲರೂ ಮರ ಬೆಳೆಸಿರಣ್ಣ.
ಹೇ, ಹೇ, ಗಿಡ ಬೆಳೆಸಿರಣ್ಣ, ಎಲ್ಲರೂ ಮರ ಬೆಳೆಸಿರಣ್ಣ.
ಎಲ್ಲರೂ ಮರ ಬೆಳೆಸಿರಣ್ಣ,
ಎಲ್ಲರೂ ಮರ ಬೆಳೆಸಿರಣ್ಣ.